ಇವತ್ತಿನ ಯುವ ಸಮುದಾಯ, ಅದರಲ್ಲೂ ಟೀನೇಜ್ಗಳಿಗೆ ಸಿಕ್ಕಾಪಟ್ಟೆ ಹುಚ್ಚು ಹಿಡಿಸಿರೋದು BTS. ನಾನೀಗ ಹೇಳ್ತಿರೋದು ಬೆಂಗಳೂರಿನ ಬಸ್ಗಳ ಬಗ್ಗೆ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡಿರುವ BTS ಹಾಡುಗಳು ಮತ್ತು ಹಾಡುಗಾರರ ಬಗ್ಗೆ. ವಿಶ್ವದಾದ್ಯಂತ ಇರೋ K-ಪಾಪ್ ಅಂದ್ರೆ ಕೊರಿಯನ್ ಪಾಪ್ ಅಭಿಮಾನಿಗಳಿಗೆ, ಅದರಲ್ಲೂ ಕೋಟ್ಯಾಂತರ BTS ಆರ್ಮಿಗೆ ಇದೊಂದು ದೊಡ್ಡ ಸಿಹಿ ಸುದ್ದಿ. ವರ್ಷಗಳಿಂದ ಕಾಯ್ತಾ ಇದ್ದ ಅಭಿಮಾನಿಗಳು ಮತ್ತೆ ಹುಚ್ಚೆದ್ದು ಕುಣಿಯುವಂತಹ ಸಂಗತಿ. ಈಗ BTSನ ಎಲ್ಲ 7 ರ್ಯಾಪರ್ಗಳು ಮಿಲಿಟರಿಯಿಂದ ಬಿಡುಗಡೆ ಪಡೆದಿದ್ದಾರೆ. ದೇಶ ಸೇವೆಯ ಅವಧಿಯನ್ನ ಯಶಸ್ವಿಯಾಗಿ ಪೂರ್ತಿ ಮಾಡಿದ್ದಾರೆ. ಕೊರಿಯಾ ಸೇನೆಗೆ BTS good bye, ಒಂದಾಗಲಿದೆ ಅತಿ ದೊಡ್ಡ ಬಾಯ್ ಬ್ಯಾಂಡ್. BTS ಅಭಿಮಾನಿಗಳ ಪಾಲಿಗೆ ಇದೊಂದು ಐತಿಹಾಸಿಕ ಕ್ಷಣ. ಈ ಪಾಪ್ ತಂಡದ ರ್ಯಾಪರ್ ಶೂಗಾ ಈಗಷ್ಟೇ ಸೇನೆಯಲ್ಲಿ ತಮ್ಮ ಸೇವೆಯನ್ನ ಪೂರ್ಣಗೊಳಿಸಿದ್ದಾರೆ. ಈ ಮೂಲಕ ಇಡೀ ತಂಡದ ಸದಸ್ಯರ ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸುವ ಜವಾಬ್ದಾರಿಯೂ ಮುಗಿದಿದೆ. ಶೂಗಾ ತಮ್ಮ ಭುಜದ ಗಾಯದ ಕಾರಣದಿಂದ ಸಕ್ರಿಯ ಸೇನಾ ಸೇವೆಯ ಬದಲಿಗೆ ಸಾಮಾಜಿಕ ಸೇವಾ ಏಜೆಂಟ್ ಆಗಿ ಪರ್ಯಾಯ ಸೇವೆಯನ್ನ ಸಲ್ಲಿಸಿದ್ರು. ಇನ್ನುಳಿದ 6 ಸದಸ್ಯರಾದ RMV, Jimin, Jungkook, Jin ಮತ್ತು ಜೆ ಹೋಪ್ ದಕ್ಷಿಣ ಕೊರಿಯಾದ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ರು. ಜಿನ್ 2024ರ ಜೂನ್ನಲ್ಲೇ ಮೊದಲಿಗರಾಗಿ ಸೇನೆಯಿಂದ ವಾಪಸ್ಸಾದ್ರು. ಜೆ ಹೋಪ್ 2024ರ ಅಕ್ಟೋಬರಲ್ಲಿ ವಾಪಸ್ಸಾಗಿದ್ರು. RMV, Jimin ಮತ್ತು ಜುಂಗ್ ಕುಕ್ ಇದೇ ತಿಂಗಳು ಆರಂಭದಲ್ಲಿ ತಮ್ಮ ದೇಶ ಸೇವೆ ಹೊಣೆಯನ್ನ ಪೂರ್ತಿ ಮಾಡಿದ್ರು. 2023ರ ಜೂನ್ನಲ್ಲಿ ಬಿಗ್ ಹಿಟ್ ಎಂಟರ್ಟೈನ್ಮೆಂಟ್ ಅಡಿಯಲ್ಲಿ BTS ಶುರುವಾಯಿತು. ಕೆಲವೇ ವರ್ಷಗಳಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯನ್ನ ಈ ತಂಡ ಪಡೆಯಿತು. K-ಪಾಪ್ ಅನ್ನ ವಿಶ್ವ ಮಟ್ಟದಲ್ಲಿ ಜನಪ್ರಿಯಗೊಳಿಸಿದ ಕೀರ್ತಿ ಈ ತಂಡಕ್ಕೆ ಸಲ್ಲುತ್ತೆ. ಬಿಲ್ ಬೋರ್ಡ್ ಹಾಟ್ 100ರ ಪಟ್ಟಿಯಲ್ಲಿ ಸ್ಥಾನ ಪಡೆದ ಮೊದಲ ಕೊರಿಯನ್ ಬಾಯ್ ಬ್ಯಾಂಡ್ ಎಂಬ ಹೆಗ್ಗಳಿಕೆ ಇವರದ್ದು. ಅಷ್ಟೇ ಅಲ್ಲ, 2020ರಲ್ಲಿ ಬಿಡುಗಡೆಯಾದ ಡೈನಾಮೈಟ್ ಹಾಡು ಎಲ್ಲ ದಾಖಲೆಗಳನ್ನು ಮೀರಿ ಹೋಯಿತು. ಹಾಗೆ ಇಂಗ್ಲಿಷ್ ಹಾಡನ್ನು ಕೊಟ್ಟ ಮೊದಲ ದಕ್ಷಿಣ ಕೊರಿಯಾದ ತಂಡ ಎಂಬ ಇತಿಹಾಸವನ್ನೇ ಸೃಷ್ಟಿಸಿದ್ರು. ಆದರೆ ದೇಶ ಸೇವೆಯ ಕಾರಣದಿಂದ ಈ ತಂಡವು ಸುಮಾರು 2 ವರ್ಷಗಳಿಂದ ಒಟ್ಟಾಗಿ ಸೇರೋಕೆ ಅವಕಾಶವೇ ಆಗಿರಲಿಲ್ಲ. 2016ರ ವಿಂಗ್ಸ್, 2017ರ DNA ಹಾಡಿನ ಯಶಸ್ಸಿನ ನಂತರ ಅವರು ಅಮೆರಿಕನ್ ಮ್ಯೂಸಿಕ್ ಅವಾರ್ಡ್ಸ್ನಲ್ಲಿ ಪ್ರದರ್ಶನ ಕೊಟ್ಟರು. ಇದು ಅಂತಾರಾಷ್ಟ್ರೀಯ ಅಭಿಮಾನಿ ಬಳಗವನ್ನ ಮತ್ತಷ್ಟು ಹೆಚ್ಚಿಸಿತು. 5 ಬಾರಿ ಪ್ಲಾಟಿನಂ ಸರ್ಟಿಫಿಕೇಟ್ ಪಡೆದರು. ಹಾಗೆ ಡೈನಾಮೈಟ್ ಹಾಡು ಗ್ರಾಮಿ ಪ್ರಶಸ್ತಿಗಳಿಗೆ ನಾಮನಿರ್ದೇಶನಗೊಂಡಿತು. ಸಂಗೀತ ಮತ್ತು ಸಾಮಾಜಿಕ ಕಾರಣಗಳಿಂದ ಅವರ ಪ್ರಭಾವವು 2022ರಲ್ಲಿ ಉತ್ತುಂಗಕ್ಕೆ ಏರಿತು. ಆಗ ಅವರನ್ನ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ತಂಡದೊಂದಿಗೆ ಚರ್ಚಿಸೋಕೆ ಶ್ವೇತಭವನಕ್ಕೆ ಆಹ್ವಾನವನ್ನ ಕೊಟ್ಟಿದ್ರು.
ಯುವಕರು ಮಿಲಿಟರಿಗೆ ಸೇರೋದು ಕಡ್ಡಾಯ. ಯಾವ ಕೆಲಸ ಮಾಡ್ತಿರೂ ಯೋಧನಾಗಬೇಕು. ಪಾಪ್ ಸಂಗೀತದಲ್ಲಿ ಜಗದ್ಖ್ಯಾತಿ ಪಡೆದರೂ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದಿಸಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆಲ್ಬಮ್ಗಳು ಮಾರಾಟ ಆಗಿ ಬಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದಿದ್ರು ಇವರಿಗೆ ಮಿಲಿಟರಿ ಸೇರೋದು ತಪ್ಪಲಿಲ್ಲ. ದಕ್ಷಿಣ ಕೊರಿಯಾದಲ್ಲಿರುವ ಕಾನೂನು ಹಾಗೆ. ಎಷ್ಟೇ ಸಾಧನೆ ಮಾಡಿದ್ರೂ ಯುವ ಸಮುದಾಯವು ಕನಿಷ್ಠ 1.5 ವರ್ಷ ಸೇನೆಯಲ್ಲಿ ಶ್ರಮಿಸಲೇಬೇಕಾಗುತ್ತೆ. ದೇಶದ ಕಾನೂನಿನ ಪ್ರಕಾರ 18ರಿಂದ 28 ವರ್ಷ ವಯಸ್ಸಿನ ಎಲ್ಲ ಆರೋಗ್ಯವಂತ ಪುರುಷರು 18ರಿಂದ 21 ತಿಂಗಳ ಕಾಲ ಕಡ್ಡಾಯವಾಗಿ ಮಿಲಿಟರಿ ಸೇವೆಯನ್ನ ಸಲ್ಲಿಸಬೇಕು. ಪಕ್ಕದ ಉತ್ತರ ಕೊರಿಯಾದಿಂದ ಆಕ್ರಮಣವನ್ನ ತಡೆಯೋಕೆ ಈ ವ್ಯವಸ್ಥೆಯನ್ನ ಜಾರಿಗೆ ತರಲಾಗಿದೆ. ಈ ಕಾನೂನು ಕ್ರೀಡಾಪಟುಗಳು, ಶಾಸ್ತ್ರೀಯ ಮತ್ತು ಸಾಂಪ್ರದಾಯಿಕ ಸಂಗೀತಗಾರರು, ಬ್ಯಾಲೆ ಮತ್ತು ಇತರ ನೃತ್ಯಗಾರರಿಗೆ ವಿಶೇಷ ವಿನಾಯಿತಿಗಳನ್ನು ನೀಡುತ್ತೆ. ಸ್ಪರ್ಧೆಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಬಹುಮಾನಗಳನ್ನು ಪಡೆದಿದ್ರೆ, ದೇಶದ ಪ್ರತಿಷ್ಠೆಯನ್ನ ಹೆಚ್ಚಿಸಿದ್ರೆ ಅವರಿಗೆ ಸೇನೆಯಲ್ಲಿ ಸೇವೆಯಿಂದ ವಿನಾಯಿತಿ ಸಿಗುತ್ತೆ. ಆದರೆ K-ಪಾಪ್ ಸ್ಟಾರ್ಗಳು ಹಾಗೂ ಇತರೆ ಮನರಂಜನಾ ಕಲಾವಿದರಿಗೆ ಈ ವಿನಾಯಿತಿ ಅನ್ವಯ ಆಗೋದಿಲ್ಲ. BTS ತಂಡಕ್ಕೆ ಜಾಗತಿಕ ಮಟ್ಟದಲ್ಲಿ ಪ್ರಭಾವ ಇದ್ರೂ ಅವರಿಗೆ ಸೇವೆಯಿಂದ ವಿನಾಯಿತಿ ಸಿಗಲಿಲ್ಲ. ಆದರೆ 2020ರಲ್ಲಿ ಜಾರಿಗೆ ಬಂದ ಕಾನೂನು ತಿದ್ದುಪಡಿಯಿಂದಾಗಿ ಅವರಿಗೆ 30 ವರ್ಷ ವಯಸ್ಸಿನವರೆಗೆ ಸೇನೆಗೆ ಸೇರೋದನ್ನ ಮುಂದೂಡಿಕೆ ಅವಕಾಶವನ್ನ ಕೊಟ್ಟಿತು. BTS ಸದಸ್ಯರಿಗೆ ಈ ವಿಶೇಷ ವಿನಾಯಿತಿ ಕೊಡಬೇಕೇ ಬೇಡವೇ ಅನ್ನೋ ಬಗ್ಗೆ 2022ರಲ್ಲಿ ತೀವ್ರ ಸಾರ್ವಜನಿಕ ಚರ್ಚೆ ನಡೆಯಿತು. ಕೊನೆಗೆ 2022ರ ಅಕ್ಟೋಬರ್ನಲ್ಲಿ ತಂಡದ 7 ಸದಸ್ಯರು ತಮ್ಮ ಕರ್ತವ್ಯವನ್ನ ಪೂರೈಸುತ್ತಾರೆ ಅಂತ ಘೋಷಣೆ ಮಾಡಲಾಯಿತು. 2022ರ ಜೂನ್ನಿಂದಲೂ ಈ ತಂಡವು ಸೇನಾ ಸೇವೆ ಮತ್ತು ವೈಯಕ್ತಿಕ ಪ್ರಾಜೆಕ್ಟ್ಗಳಿಗಾಗಿ ವಿರಾಮದಲ್ಲಿದೆ. ಈಗ ಎಲ್ಲರೂ ತಮ್ಮ ಸೇವೆಯನ್ನ ಮುಗಿಸಿರೋದ್ರಿಂದ ಇದೇ ವರ್ಷ ಮತ್ತೆ BTS ಒಂದಾಗಿ ಹೊಸ ಹಾಡನ್ನ ಬಿಡುಗಡೆ ಮಾಡೋ ನಿರೀಕ್ಷೆ ಇದೆ.